ಇನ್ನು Mask Man ಏನಿದ್ದ, ಈತನ ಮುಖ ಚೆಹರೆ ಏನಿತ್ತು ಅದು, ಆತನ ಹೆಸರು ಎಲ್ಲವೂ ಕೂಡ ಇವತ್ತು ಗೊತ್ತಾಯಿತು. ಇನ್ನು ಈ ಮಾಸ್ಕ್ ಮ್ಯಾನ್ನ ಮೂಲ ಏನಿದೆ ಅದು ಸಕ್ಕರೆ ನಾಡು ಮಂಡ್ಯ ಅನ್ನುವಂಥದ್ದು ಗೊತ್ತಾಗಿದೆ. ಮೂಲತಃ ಈತ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯವನು. ಮಂಡ್ಯ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಹುಟ್ಟಿ ಬೆಳೆದಿದ್ದ ಈ Mask Man ಇಡೀ ರಾಜ್ಯ, ಇಡೀ ದೇಶದ ಗಮನ ತನ್ನತ್ತ ಸೆಳೆದಿದ್ದ. ಈ ಪ್ರಕರಣ ಒಂದು ರೀತಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಅನಾಮಿಕನ ಕುರಿತು ಎಳೆ ಎಳೆಯಾಗಿ ಗ್ರಾಮಸ್ಥರು ಹೇಳಿದ್ದಾರೆ. ಆತ 1ನೇ ತರಗತಿಯಿಂದ 3ನೇ ತರಗತಿವರೆಗೆ ಇದೇ ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾನೆ. ಅನಾಮಿಕನ ತಂದೆ ತಾಯಿಗೆ ಈ ಗ್ರಾಮದಲ್ಲಿ ತುಂಬಾ ಒಳ್ಳೆ ಹೆಸರಿದೆ ಅಂತ ಕೂಡ ಅವರು ಗ್ರಾಮಸ್ಥರು ಹೇಳಿದ್ದಾರೆ. ಇನ್ನು ಮಾಸ್ಕ್ ಮ್ಯಾನ್ನ ಅಸಲಿ ಕಥೆ ಏನಿತ್ತು, ಆ ಅಸಲಿ ಕಥೆಯನ್ನ ಗ್ರಾಮಸ್ಥರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅವರ ಹೆತ್ತವರಿಗೆ ತುಂಬಾ ಒಳ್ಳೆ ಹೆಸರಿತ್ತು. ಆದರೆ ಹುಟ್ಟಿನಿಂದ ಬೆಳೆದವರೆಗೆ ಏನಿದ್ದ ಆತ ಊರಲ್ಲೇ ಇದ್ದ ಅನ್ನುವಂತಹ ವಿಚಾರವನ್ನು ಕೂಡ ಗ್ರಾಮಸ್ಥರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇನ್ನು ಇದರ ಜೊತೆಗೆ 1994ರವರೆಗೆ ಮಂಡ್ಯ ಜಿಲ್ಲೆಯ ಒಂದು ಗ್ರಾಮದಲ್ಲಿ ವಾಸ ಮಾಡಿದ್ದ. ಅದಾದ ಬಳಿಕ 1994ರಲ್ಲಿ ಈತ ಧರ್ಮಸ್ಥಳಕ್ಕೆ ಹೋಗ್ತಾನೆ. ಏನೂ ಕೆಲಸ ಮಾಡದೆ ಬೀದಿ ಬೀದಿ ತಿರುಗ್ತಾ ಇದ್ದ Mask Man ಅನ್ನುವಂತಹ ಮಾಹಿತಿ ಲಭ್ಯ ಆಗತ್ತೆ. ಚಿಕ್ಕ ವಯಸ್ಸಿನಲ್ಲೇ ಆತ ಮದುವೆಯಾಗಿದ್ದಾನೆ. ಇನ್ನು ಮೊದಲು ಧರ್ಮಸ್ಥಳಕ್ಕೆ Mask Man ಮೊದಲ ಬಾರಿಗೆ ಹೋಗ್ತಾನೆ. ಅಣ್ಣ ತಾನಾಸಿ ಬಳಿಕ ಧರ್ಮಸ್ಥಳಕ್ಕೆ ಈ ದೂರುದಾರ ಎಂಟ್ರಿ ಕೊಡ್ತಾನೆ. ಮುಸುಕುಧಾರಿ ಎಂಟ್ರಿ ನಂತರ ಧರ್ಮಸ್ಥಳದಲ್ಲಿ 2014ರಲ್ಲಿ ಇದೇ ಗ್ರಾಮಕ್ಕೆ ಆತ ವಾಪಸ್ಸಾಗ್ತಾನೆ. ಒಂದಲ್ಲ ಮೂರು ಹೆಂಡತಿಯರ ಜೊತೆಯಲ್ಲಿ ಗ್ರಾಮಕ್ಕೆ ವಾಪಸ್ಸಾಗ್ತಾನೆ. ಈ ವೇಳೆ ಒಂದು ವರ್ಷ ಇದೇ ಗ್ರಾಮದಲ್ಲಿ ಈ ಅನಾಮಿಕ ವ್ಯಕ್ತಿ ಇರ್ತಾನೆ. ಅಂದ್ರೆ ತನ್ನ ಮೂಲ ಗ್ರಾಮದಲ್ಲಿ ಇದ್ದ. ಸರ್ಕಾರಿ ಜಾಗದಲ್ಲಿ ಗ್ರಾಮ ಪಂಚಾಯಿತಿಯಿಂದ ವಾಸಕ್ಕೆ ಶೆಡ್ ಕೂಡ ಹಾಕಿಕೊಡಲಾಗಿತ್ತು. ಕೆಲವು ದಿನಗಳ ನಂತರ ಗ್ರಾಮಸ್ಥರೊಂದಿಗೆ Mask Man ಗಲಾಟೆ ಕೂಡ ಮಾಡಿಕೊಂಡಿದ್ದ. ಗಲಾಟೆ ಆದ ನಂತರ ಶೆಡ್ ಜಾಗ ನನ್ನ ಹೆಸರಿಗೆ ಬರೆದು ಕೊಡಿ ಅಂತ ಆತ ಗಲಾಟೆ ಮಾಡಿಕೊಂಡಿದ್ದ. ಗ್ರಾಮಸ್ಥರೊಂದಿಗೆ ಗಲಾಟೆ ಮಾಡಿಕೊಂಡು ಅಲ್ಲಿಂದ ತೆರಳಿದ್ದ. ಕಳೆದ ವರ್ಷ ಪಿತೃ ಪಕ್ಷದ ವೇಳೆ ಇದೇ ಗ್ರಾಮಕ್ಕೆ ಆಗಮನ ಆಗತ್ತೆ. ಈಗ ಧರ್ಮಸ್ಥಳದ ಬಗ್ಗೆ ಈ ರೀತಿ ಮಾತನಾಡ್ತಾ ಇರೋದು ತಪ್ಪು, ದುಡ್ಡಿಗಾಗಿ ಈ ರೀತಿ ಕೆಲಸ ಮಾಡ್ತಾ ಇದ್ದಾನೋ ಏನೋ ಅಂತ ಆತನ ಕುಟುಂಬಸ್ಥರು ಕೂಡ ಹೇಳ್ತಾರೆ. Mask Man ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಗ್ರಾಮಸ್ಥರನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಏನೇನೆಲ್ಲ ಹೇಳಿದ್ರು ಗ್ರಾಮಸ್ಥರು ಕೇಳಿ.
ಸರ್, ಏನು ಧರ್ಮಸ್ಥಳದ ವಿಚಾರವಾಗಿ ಸಾಕಷ್ಟು ವಿವಾದವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಮುಸುಕುದಾರಿ ಅನಾಮಿಕ ನಿಮ್ಮ ಗ್ರಾಮದವನ, ಆತನ ಹಿನ್ನೆಲೆ ಏನು ಮತ್ತೆ ನೀವು ಎಷ್ಟು ವರ್ಷದಿಂದ ಆತನನ್ನ ಕಂಡಿದ್ರಿ ಸರ್?
ಅವರು ಇಲ್ಲೇ ಇದ್ದಿದ್ದು, ನಮ್ಮೂರಿನಲ್ಲೇ ಇದ್ದೆ, ನಮ್ಮೂರು ಸ್ಕೂಲಲ್ಲೇ ಓದ್ತಿದ್ದ ಅವನು. ನಾವು ಕಂಡ ಮೇಲೆ ಚಿಕ್ಕ ವಯಸ್ಸೇ ಇಲ್ಲಿ ಹುಟ್ಟಿದ್ದವನು, ಹುಟ್ಟಿ ಇಲ್ಲೇ ಇಳಿದು ಸ್ಕೂಲಲ್ಲಿ ಓದ್ತಿದ್ದದ್ದು ಇಲ್ಲೇ. ಹಾಂ,
ಎಷ್ಟನೇ ಕ್ಲಾಸ್ ತನಕ ಅವನು ಇಲ್ಲಿ ವಿದ್ಯಾಭ್ಯಾಸ ಮಾಡ್ದ ಮತ್ತೆ ಈ ಅವನ ವ್ಯಕ್ತಿತ್ವ ಹೇಗಿತ್ತು ಅಂತ ಇಲ್ಲಿ?
ಒಂದು ಅವನು 6-7 ಗಂಟೆ ಹೋದವನೇ. ಆ ಒಳ್ಳೆ ಇದರಲ್ಲೇ ಇದ್ದ. ಆಮೇಲೆ ಎಲ್ಲ ಎಲ್ಲೋದ ಅನ್ನೋದು ಆಮೇಲೆ ವಯಸ್ಸಾದ್ಮೇಲೆ ಅವನು 20 ವರ್ಷ ಆದಮೇಲೆ ಬಿಟ್ಬಿಟ್ಟ, ಇಲ್ಲಿ ಊರನ್ನ ಬಿಟ್ಬಿಟ್ಟ. ಇದ್ದು ಈಗ ಒಂದು ವರ್ಷದಲ್ಲಿ ಮಾರ್ಲಮ್ಮಿ ಇದರಲ್ಲಿ ಬಂದಿದ್ದ ಇಲ್ಲಿಗೆ ಚಿಕ್ಕಬಳ್ಳಿಗೆ ಬಂದಿದ್ದ. ಬಂದು ಊರಿನಲ್ಲಿ ಹಬ್ಬ ಮಾಡಿದ್ರೆಲ್ಲ ತಿಂಡಿ ಪಾಂಡಿ ಈಸ್ಕೊಂಡು ಊರಿಗೆ ಹೋದ.
ಏನು ಹೇಳಿದ್ದ ಸರ್ ಆಗ?
ಆಗೇನು ಹೇಳಲಿಲ್ಲ. ಆಗ ಬಂದೆ ಸುಮ್ಮನೆ ಊರು ನೋಡ್ಬೇಕು ಜನಗಳ ಅಂತ ಬಂದೆ ಅಂದ್ಬಿಟ್ಟು ತಿಂಡಿ ಎಲ್ಲ ಈಸ್ಕೊ ಹೋದ ಮೊದಲು ಊರು.
ಮತ್ತೊಬ್ಬ ಗ್ರಾಮದ ಮುಖಂಡರುಗಳು ಇದ್ದಾರೆ, ಅವ್ರನ್ನು ಕೂಡ ಮಾತನಾಡ್ತಾನೆ. ಹಾ ಸರ್, ಏನು ಈ ಅನಾಮಿಕ ಮುಸುಗದರಯ್ಯ ಹಿನ್ನೆಲೆ ಏನಿತ್ತು ಮತ್ತೆ ಈ ಗ್ರಾಮದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆತನ ವ್ಯಕ್ತಿತ್ವ ಮನಸ್ಥಿತಿ ಹೇಗಿತ್ತು ಸರ್?
ಸರ್, ಈಗ ಅವರ ತಂದೆ ಬಂದು 60-70 ವರ್ಷದಿಂದ ಬಂದು ನಮ್ಮ ಗ್ರಾಮದಲ್ಲೇ ಸೇರ್ಕೊಂಡಿದ್ರು. ಅಲ್ಲೇಗೆರೆ ಗ್ರಾಮ ಪಂಚಾಯತಿಲಿ ಹಮಾಲಿ ಕೆಲಸ ಮಾಡ್ತಿದ್ರು. ಅವ್ರ ತಂದೆ 7 ಜನ ಮಕ್ಕಳು, 7 ಜನದಲ್ಲಿ ಇವನೇ ಕೊನೆಯವನು. ಅವ್ರ ತಂದೆ ಇರೋವರೆಗೂ ಚೆನ್ನಾಗಿದ್ರು. ಅವ್ರ ತಂದೆ ಸತ್ತ ಮೇಲೆ ಇವನು ಸೋಮಾರಿ, ಯಾರೋ ಇವನು ದುಡ್ಡು ತಿನ್ನಲ್ಲ, ಎಲ್ಲ ಚಿಕ್ಕ ಮಗ ಅಂತ ಪ್ರೀತಿಯಿಂದ ಸಾಕಿದ್ರು. ಹುಟ್ಟು ಸೋಮಾರಿ, ಬರೀ ಎಲ್ಲ ಮಾಡ್ಬಾರ್ದು ಕೆಲಸಗಳೆಲ್ಲ ಮಾಡ್ತಿದ್ದ. ಆಮೇಲೆ ಅವ್ರ ತಂದೆ ತಿರೋದ್ಮೇಲೆ ಎಲ್ಲ ಊರ್ ಬಿಟ್ಬಿಟ್ರು, ಹೊರಟೋಗ್ಬಿಟ್ರು. ಹೋಗಿ ಧರ್ಮಸ್ಥಳ ಸ್ನಾನಘಟ್ಟ ನೇತ್ರಾವತಿಲಿದ್ರು. ಅಲ್ಲಿ ಸ್ವಾಮೀಜಿ ಇವರು ಹೆಗ್ಡೆಯವರು, ವೀರೇಂದ್ರ ಹೆಗ್ಡೆಯವರು ಕೆಲಸ ಕೊಟ್ಟಿದ್ರು. ಇವನು ಅಲ್ಲಿ ಭಕ್ತಾದಿಗಳದ್ದು ಚಿನ್ನ ಕದಿಯೋದು, ದುಡ್ಡು ಕದಿಯೋದು, ಬಟ್ಟೆ ಕದಿಯೋದೆಲ್ಲ ಮಾಡಿ ವಿಷಯ ಗೊತ್ತಾಗಿ ಅಲ್ಲಿಂದ ಕೆಲಸದಿಂದ ಓಡಿಸಿದ್ರು ಅವನ್ನ. ಈಗಲೂ ಕೂಡ ಅವ್ರ ಅಣ್ಣ ಅವರೆಲ್ಲ ಉಜಿರೆನಲ್ಲೇ ಇದ್ದಾರೆ. ಅವ್ರ ಅಕ್ಕ, ಅವ್ರ ಅಣ್ಣ, ಅವ್ರ ಫ್ಯಾಮಿಲಿ ಎಲ್ಲ ಕೆಲವೊಂದು ಫ್ಯಾಮಿಲಿ ಅವ್ರು ಅಲ್ಲೇ ಇದ್ದಾರೆ. ಬಟ್ ಇವನು ಮಾತ್ರ ಅಲ್ಲಿಂದ ಬಂದು ತಿರ್ಗಾ ಒಂದು 2014-15ರಲ್ಲಿ ಈ ಗ್ರಾಮದಲ್ಲಿ ಸೇರಿಕೊಂಡು ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳ ಮೇಲೆ ಜಗಳ ಮಾಡಿ ಹೊಡೆಯಕ್ಕೆ ಹೋಗಿ ತಿರ್ಗಾ ಇಲ್ಲಿಂದ ಊರ್ ಬಿಟ್ಟು ಓಡಿಸಿದ್ರು ಅವನ್ನ. ಸರ್ಕಾರದಿಂದ ಅವ್ರಿಗೆ ಅರ್ಧ ಎಕರೆ ಜಮೀನು ಕೂಡ ಕೊಟ್ಟಿದ್ರು, 2 ಸೈಟು ಕೂಡ ಕೊಟ್ಟಿದ್ರು, ಎಲ್ಲ ಮಾರ್ಕೊಂಡು ಹೊಟ್ಟೋಗ್ಬಿಟ್ರು. ಅವನು ಅಪ್ಪ ಪೊಲೀಸರ್. ಅವನು ಈಗೇನು ಆರೋಪ ಮಾಡ್ತಿದ್ದಾನೆ ಅದೆಲ್ಲ ಸುಳ್ಳು. ಅವನು ಬೇಗ ಶ್ರೀಮಂತ ಆಗ್ಬೇಕು ಅಂತೇಳಿ ಅವನಿಂದ ಯಾರೋ ಕೈವಾಡ ಇದೆ, ಹಣ ಇಸ್ಕೊಂಡು ಏನೋ ಮಾಡಿರ್ತಾನೆ. ಈಗ ಧರ್ಮಸ್ಥಳದಲ್ಲಿ ಏನು ಸೌಜನ್ಯ ಸಾವಾಗಿದೆ, ಇವೆಲ್ಲ ಆಗಿದೆ, ಅದಕ್ಕೆಲ್ಲ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಗ್ರಾಮಸ್ಥರೆಲ್ಲ ಕೇಳ್ಕೊತೀವಿ. ಅದ್ರ ಬಗ್ಗೆ ನಮ್ ಕಮೆಂಟ್ಸ್ ಇಲ್ಲ. ಬಟ್ ಈಗೇನು ಅವನು ನಾನು 100 ಶವ ಓದ್ತಿದ್ದೀನಿ, 200 ಶವ ಓದ್ತಿದ್ದೀನಿ ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ಈಗ ಒಬ್ಬ ಮನುಷ್ಯ ಒಂದು ಗುಂಡಿ ತೆಗಿಬೇಕು.